ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆ್ಯಕ್ಷನ್ ಥ್ರಿಲ್ಲರ್. ಇದ್ರ ಜೊತೆಗೆ ನಾನು ಇದನ್ನು ಪ್ರತ್ಯೇಕವಾಗಿ ಆ್ಯಕ್ಷನ್ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ರಕ್ತ ಚಂದನ ಮರ ಯಾಕೆ ಕೆಂಪಗಿರುತ್ತೆ ಗೊತ್ತಾ? ನಿನ್ನಂತ ಸಾವಿರಾರು ಜನಗಳ ಬಲಿ ಪಡೆದು.
ಅದರಲ್ಲಿ ಹಲವಾರು ರಸಗಳಿರ್ಬೋದು. ಅಂದರೆ ರೊಮ್ಯಾನ್ಸ್ ಇರುತ್ತೆ, ಆಮೇಲೆ ಹ್ಯೂಮರ್ ಇರುತ್ತೆ, ಫಿಯರ್ ಇರುತ್ತೆ, ಇವೆಲ್ಲವೂ ಇದೆ. ಆದರೆ ಒಂದು ಸಿನಿಮಾ, ನಮ್ಮ ಸಿನಿಮಾ ಇರೋದೇ ಈ ಥರ ಅಂತ ಹೇಳಿದಾಗ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಒಳಗೆ ಬರಬೇಕು, ಅವ್ರಿಗೊಂದು ಇನ್ವಿಟೇಷನ್ ಕೊಡಬೇಕು ನಾವು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಫಸ್ಟ್ ಪೋಸ್ಟರಿಂದ ಹಿಡಿದು ಟೀಸರಿಂದ ಹಿಡಿದು ನಾವು ಹೀಗೆ ಅದನ್ನು ಪ್ಯಾಕೇಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೆ ಮುಖ್ಯ ಕಾರಣ ಒಂದು, ನನಗೆ ಅವಕಾಶ ಕೊಟ್ಟಂಥ ನಿರ್ದೇಶಕರು ವಿಜಯ್ ಸರ್, ನಿರ್ಮಾಪಕರು ರಾಘವೇಂದ್ರ ಸರ್. ನಾವು ತಮಾಷೆ ಹಾಗೆ ಮಾಡ್ಕೋತಿರ್ತೀವಿ, ಅಲ್ಲಿ ವಿಜಯ್ ಇದ್ದಾರೆ, ರಾಘವೇಂದ್ರ ಇದ್ದಾರೆ, ವಿಜಯ್ ರಾಘವೇಂದ್ರ. ಸೊ ಕೆಲಸ ಮಾಡ್ತಿದ್ದೀವಿ, <clears throat> ಏನೋ ಈ ಸುಮ್ಮನೆ ನಮ್ಮ ಖುಷಿಗೆ ಹೇಳ್ಕೊಳ್ಳೋದಷ್ಟೇ. ಎಲ್ಲೋ ಒಂದು ಕಡೆ ದೇವ್ರು ಇದ್ದಾನೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ. ನಿಷ್ಠುರವಾಗಿ ಹೇಳ್ಕೊತೀನೋ ಅಥವಾ <clears throat> ಬಹಳ ಓಪನ್ ಆಗಿ ಹೇಳ್ಕೊತೀನೋ ಗೊತ್ತಿಲ್ಲ, ಈ ಥರ ಒಂದು ಸಿನಿಮಾ ತಂಡ ಸಿಕ್ಕಿ ಈ ಥರ ಒಂದು ಒಳ್ಳೆ ಹಾಡನ್ನು ನಾವು ನೋಡಿ ಅದನ್ನು ಕೇಳಿ ವರ್ಷಗಳೇ ಆಗೋಗಿದೆ. ಮುಂಚೆ ನಾನು ಮಾಡ್ತಿದ್ದ ಸಿನಿಮಾಗಳಲ್ಲಿ ಹಾಡುಗಳು ಡೆಫಿನೆಟ್ಲಿ ಚೆನ್ನಾಗಿರ್ತಾ ಇತ್ತು. ಅಂದರೆ ಇವಾಗಲೇ ಯಾರು ಹೇಳಿದಾಗ, ಸರ್ ನಿಮ್ಮ ಖುಷಿ ಹಾಡು ಚೆನ್ನಾಗಿತ್ತು, ನಿಮ್ಮ ಸೇವಂತಿ ಹಾಡು ಚೆನ್ನಾಗಿತ್ತು, ನಿಮ್ಮ ನಿನಗಾಗಿ ಹಾಡು ಚೆನ್ನಾಗಿತ್ತು ಅಂದರೆ ಎಲ್ಲೋಯ್ತು ಅದು, ಆ ಟೈಮ್ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ಥರ ಒಂದು ಕಾಲವನ್ನು, ಆ ಥರ ಒಂದು ಅನುಭವನ ನನಗೆ ಜೋಗ್ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಆ ಜೋಗಲ್ಲಿ ನಿಂತಿದ್ದ ಜಾಗ, ಅದ್ರ ಬಗ್ಗೆನೇ ಒಂದು ಅನುಭವ ಇದೆ. ಅದು ಎಷ್ಟರ ಮಟ್ಟಿಗೆ ಆ ಗಟ್ಟಿ ಅನುಭವ ಅಂದರೆ, ಅಲ್ಲಿ ನಿಂತ್ಕೊಂಡಾಗ ಆ ಜಲಪಾತದ ಸೌಂಡ್ ಇದೆಯಲ್ಲ, ಆ ಸೌಂಡ್ ಆಮೇಲೆ ಆ ಗ್ರಾವಿಟಿ, ಅದು ಎಂಥವನ್ನು ನಡಗಿಸ್ಬಿಡುತ್ತೆ. ಅವ್ರು ನೋಡಿದ್ರೆ ಅಷ್ಟೇ, ನಾನು ಸುಮ್ಮನೆ ಎಗರ್ದೆ ಅಂತ ಹೇಳ್ತಿದ್ದಾರೆ, ಆದರೆ ಎಗರಕ್ಕೆ ಮುಂಚೆ ಒಂದು 10 ನಿಮಿಷ ಸುಮ್ಮನೆ ನಿಂತ್ಕೊಂಡೆ ಅಂದರೆ ನನ್ನ ಎದೆ ಬಡಿತನ ನಾನೇ ಸ್ವಲ್ಪ ಕಂಟ್ರೋಲ್ ತೊಗೊಳಕ್ಕೆ ಟೈಮ್ ತಗೋತು, ಇಲ್ಲ ಅಂದ್ರೆ ಆಗೋದಿಲ್ಲ ಅದು. ಅದನ್ನ ಅಂಥ ಟೈಮಲ್ಲಿ ನನಗೆ ಶಿವಣ್ಣ ಮಾಮ ಇನ್ಸ್ಪೈರ್ ಮಾಡ್ತಾರೆ, ಬಾ ಅಮ್ಮ ಹೋಗೋಣ ಅಂತ ಜಂಪ್ ಮಾಡೇ ಬಿಡ್ತಾರೆ ಅವರು, ಅಯ್ಯೋ ಹಿಂದೆ ಮುಂದೆ ನೋಡೋದೇ ಇಲ್ಲ. ಸೊ ಆ ಥರ ಇನ್ಸ್ಪಿರೇಷನ್, ಆ ಥರ ಒಂದು ಎನರ್ಜಿ, ಅವ್ರನ್ನೆಲ್ಲ ನಾವು ಬಹಳ ಎತ್ತರದ ಮಟ್ಟದಲ್ಲಿ ಇಟ್ಟು ನೋಡಿ ಅವರಿಂದ ಇನ್ಸ್ಪೈರ್ ಆಗ್ತೀವಿ. ಯಾಕಂದರೆ ಕೆಲಸ ಕೊಟ್ಟಾಗ ಅದನ್ನು ತಲೆ ಮೇಲೆ ಹೊತ್ಕೊಂಡು ಮಾಡಬೇಕು ಅಂತ ನಮ್ಮ ತಂದೆ ಹೇಳ್ಕೊಟ್ಟಿದ್ದಾರೆ. ಆ ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಅಂತ ಹೇಳ್ಕೊಳ್ಳೋದಕ್ಕೆ ಇವಾಗ ಒಂದು ಸ್ವಲ್ಪ ಭಯ ಬರುತ್ತೆ, ಮುಜುಗರ ಬರುತ್ತೆ. ಯಾಕಂದರೆ ಎಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ, ಎಲ್ಲ ಇಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ಆಮೇಲೆ ನನಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಇವಾಗ. ಯಾಕೆಂದರೆ ಮಾತು ಮಾತು ಆಡಿ ಆಡಿ ಎಲ್ಲಿ ಸಿನಿಮಾ ರಿಸಲ್ಟ್ ಏನು ತೋರ್ಸಪ್ಪ ಅಂತ ಕೇಳಿದಾಗ ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ, ಓ ಸ್ವಲ್ಪ ಮಾತು ಕಡಿಮೆ ಮಾಡೋಣ, ಕೆಲಸ ಮಾಡೋಣ, ಸಿನಿಮಾನ ಜನರ ಹತ್ರ ತೊಗೊಂಡೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಇದನ್ನು ವಿಸ್ತಾರವಾಗಿ ನಾವು ಇದನ್ನು ತಲುಪಿಸ್ಬೇಕು ಅನ್ನೋ ಉದ್ದೇಶ ಏನಿದೆ ಅದು ನನ್ನ ಮನಸ್ಸಲ್ಲಿ ಬಹಳ ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಹಾಗಾಗಿ ಸಿನಿಮಾ ಕಥೆ ಬಗ್ಗೆ ಆಗಲಿ, ಸಿನಿಮಾದ ಹಿನ್ನೆಲೆ ಬಗ್ಗೆ ಆಗಲಿ ನಾನು ಹೆಚ್ಚು ಮಾತಾಡ್ತಿಲ್ಲ, ಬರೀ ನಮ್ಮ ಟೀಮ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ.
ಸ್ಟೋರಿ ಕೇಳಿದಾಗ ಅನಿಸಿದ್ದು ವಿಜಯ್ ರಾಘವೇಂದ್ರ ಅವ್ರು ಮಾಡಿದ್ರೆ ಈ ಪಿಕ್ಚರ್ಗೆ ಚೆನ್ನಾಗಿರ್ತಾರೆ ಅಂತ ನಾನು ಡಿಸೈಡ್ ಮಾಡಿದೆ. ಮೇನ್ಲಿ ವಿಜಯ್ ರಾಘವೇಂದ್ರ ಸರ್ ಅಂತೂ ಫಸ್ಟ್ ಟೈಮ್ ಪ್ರೊಡ್ಯೂಸರ್ಸ್ಗೆ, ಫಸ್ಟ್ ಟೈಮ್ ಡೈರೆಕ್ಟರ್ಗೆ ಬೆಸ್ಟ್ ಆ್ಯಕ್ಟರ್ ಅಂತ ಹೇಳ್ಬೋದು ಸರ್. ಅಂಥ ಸಪೋರ್ಟಿವು ಪ್ರತಿಯೊಂದು ವಿಚಾರದಲ್ಲೂ. ನನಗಿದೇ ಬೇಕು ಅದೇ ಬೇಕು ಸರ್, ಬನ್ನಿ ತೊಗೊಳ್ಳಿ ಅಂದ್ರೆ, ಏ ಬೇಡ ಬೇಡ, ಇಷ್ಟೊಂದು ಏನಕ್ಕಪ್ಪ ಖರ್ಚು ಮಾಡ್ತೀಯ, ನಿಧಾನಕ್ಕೆ ಮಾಡಿ, ಇಷ್ಟು ಬೇಡ ಇಷ್ಟು ಬೇಡ ಅಂತಲೇ ಮಾಡ್ತಾರೆ. Very nice. ನಮ್ಮ ಕ್ಯಾರವನ್ ಇಲ್ಲ ಅಂದ್ರೂ ಸರ್ ಪಾಪ ಎಲ್ಲ ಎಷ್ಟೊಂದು ಕಡೆ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ದಿಶಾ ಕ್ಯಾರೆಕ್ಟರ್ ಬಂದು ಒಂದು ಮುಗ್ಧ ಹುಡುಗಿ. ಅವಳಿಗೆ ಅವಳ ತಂದೆ ತಾಯಿ ಹಾಗೆ ಅಜ್ಜಿ ಅವರೇ ಅವಳ ಜಗತ್ತು ಆ್ಯಂಡ್ ಅವಳ ಊರೇ ಅವಳಿಗೆ ಪ್ರಪಂಚ ಆಗಿರುತ್ತೆ. ಸೊ ಅವಳ ಲೈಫಲ್ಲೂ ಒಂದು ತಿರುವು ಕಾಣುತ್ತೆ. ಅದು ಏನು ಅಂತ ನೋಡೋದಕ್ಕೆ ನೀವು ಚಿತ್ರಮಂದಿರಕ್ಕೆ ಬರಬೇಕು. ಫಸ್ಟ್ ಟೈಮ್ ನಾನು ವಿಜಯ್ ರಾಘವೇಂದ್ರ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. I am very happy about it because I have been a huge fan of his. ಇಷ್ಟು ದಿನ ಸ್ಕ್ರೀನ್ ಮೇಲೆ ನೋಡಿ ನಾನು ಅವ್ರ ಫ್ಯಾನ್ ಆಗಿದ್ದೆ, ಬಟ್ ಇವಾಗ ಅವ್ರ ಜೊತೆ ವರ್ಕ್ ಮಾಡಿ ಅವ್ರ ಸಿಂಪ್ಲಿಸಿಟಿ ಆ್ಯಂಡ್ ಹಂಬಲ್ನೆಸ್ಗೆ ಇನ್ನೂ ದೊಡ್ಡ ಫ್ಯಾನ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕಂದ್ರೆ, he is very passionate towards his work. ಅವ್ರು ಈ ಮೂವಿ ಬಗ್ಗೆ ತುಂಬ ಕನ್ಸಿಟ್ಕೊಂಡಿದ್ದಾರೆ. ಸೊ ಅವ್ರಿಗೆ ಆಲ್ the best, ಚೆನ್ನಾಗಾಗಲಿ ನಮ್ಮ ಮೂವಿ. ಆ್ಯಂಡ್ ಅವ್ರು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗದೇನೆ ಫಿಲ್ಮ್ನ ತುಂಬ, ನೀವು ನೋಡ್ತಿದ್ದೀರಾ ಔಟ್ಪುಟ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ.
ಅಲ್ಲಿ ಜೋಗ್ ಫಾಲ್ಸ್ ನೋಡ್ಕೊಂಡು ಕುಂತಿದ್ದಾಗ ಒಂದು ಟೀ ಕುಡಿಯಬೇಕಾದ್ರೆ ಏನಾದ್ರು ಮಾಡಬೇಕಪ್ಪ ಸಬ್ಜೆಕ್ಟ್ ಅಂದಾಗ ಜ್ಞಾಪಕ ಬಂದಿದೆ ಮುಂದೆ ಇರೋ ಜೋಗ್ ಫಾಲ್ಸು. ಅದು ನಮ್ಮ ಆ್ಯಂಕರ್ ಅವ್ರು ಹೇಳ್ದಂಗೆ ಅಣ್ಣವ್ರು ಹೇಳಿದರು, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಾದ್ರು ಮಾಡಬೇಕು ಅಂದಾಗ ಸಡನ್ನಾಗಿ ಒಂದು ಸಬ್ಜೆಕ್ಟ್ ಸ್ಟ್ರೈಕ್ ಆಯಿತು. ಅಲ್ಲಿಂದ ಅಲ್ಲೇ ಕುಂತಿ ಒಂದು ಸುಮಾರು ಒಂದು ತಿಂಗಳೊಳಗಡೆ ಸ್ಕ್ರಿಪ್ಟ್ ಮಾಡಿಕೊಂಡು ಬೆಂಗಳೂರು ಬಂದೆ. ರಘು ಸರ್ ಅವ್ರಿಗೆ ಆ ಸಬ್ಜೆಕ್ಟ್ ಹೇಳಿದೆ. ಅವ್ರು ಕೇಳಿದ ತಕ್ಷಣ ಒಂದು ಹೇಳಿದ್ದು ತುಂಬ ಚೆನ್ನಾಗಿದೆ ಮಾಡೋಣ ಅಂತಂದರು. ರಘು ಸರ್ ಹೇಳಿದ್ರು ಈ ಸಬ್ಜೆಕ್ಟು ನಮಗೆ ರಾಘು ಸರ್ ತುಂಬ ಚೆನ್ನಾಗಿದೆ ಅಂತಂದರು. ಅದು ಹೇಳಿ ಒಂದು ವಾರಕ್ಕೆ ನಿಮಗೆ ಸಿನಿಮಾ ಟೇಕ್ ಆಫ್ ಆಯಿತು. ರಾಘು ಸರ್ನ ಭೇಟಿ ಮಾಡಿದ್ವಿ. ರಾಘು ಸರ್ ಜಸ್ಟ್ ಒಂದು 20 ನಿಮಿಷ ಕತೆ ಕೇಳಿದ್ರು, ಏನೂ ಹೇಳಿಲ್ಲ, ಈ ಕತೆ ತುಂಬ ಚೆನ್ನಾಗಿದೆ ಮಾಡೋಣ ಅಂತ ಎಂಕರೇಜ್ ಮಾಡಿದ್ರು. ಸಬ್ಜೆಕ್ಟ್ ನವರಸಗಳು ಇದೆ, ಅಂದರೆ ನಿಮ್ಗೆ ಹಾಸ್ಯ ಇದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಎಲ್ಲನೂ ಕೂಡ ಬಂದಿರೋವಂಥದ್ದು. ಮತ್ತು ಫುಲ್ಲು ನಿಮಗೆ ಬ್ಯೂಟಿಫುಲ್ ಲೊಕೇಶನಲ್ಲೇ ಈ ಸಿನಿಮಾ ನಿಮಗೆ ಶೂಟ್ ಮಾಡಿದ್ದೀವಿ. ಸಕಲೇಶ್ಪುರದಲ್ಲಿ ಶೂಟ್ ಮಾಡಿದ್ದೀವಿ ಮತ್ತು ಜೋಗ್ ಫಾಲ್ಸಲ್ಲಿ ಶೂಟ್ ಮಾಡಿದ್ದೀವಿ. ಆ ಸಿನಿಮಾ ನಿಮಗೆ ಒಂದು 3 ಹಾಡಿದೆ, ಅದು ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ಥರ ನಿಮಗೆ ಪ್ರತಿಯೊಂದು ಕ್ರೂನು ಅದಾಗದೇ ಬಿಲ್ಡ್ ಆಗ್ತಾ ಹೋಯಿತು. ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.